ಹಾಯ್ ಎಲ್ಲರಿಗೂ ನಮಸ್ಕಾರ. ಸ್ಪೆಷಲ್ ಲೈಕ್ ಕನ್ನಡಿಗರಿಗೆ ನಮಸ್ಕಾರ. ಯಾರೆಲ್ಲ ಚಾನಲ್ ಓಪನ್ ಮಾಡಿ ವಿಡಿಯೋ ನೋಡ್ತಾ ಇದ್ದೀರಿ ಅವ್ರಿಗೆ ನನ್ನ ಹಾರ್ಟ್ಲಿ thank you. And ಹಾಗೆ ಚಾನಲ್ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ, ನಿಮ್ಮ ವ್ಯಾಲ್ಯೂಬಲ್ ಸಬ್ಸ್ಕ್ರಿಪ್ಷನ್ ನಂಗೆ ತುಂಬ ಇಂಪಾರ್ಟೆಂಟು. ಇವತ್ತು ಮೂಲಂಗಿ ಮತ್ತು ಹೀರೆಕಾಯಿ ಹಾಕಿಬಿಟ್ಟು ಸಾರು ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ಎಲ್ಲರೂ ಅವ್ರವ್ರ ಸ್ಟೈಲಲ್ಲಿ ಅವ್ರವ್ರು ಮಾಡ್ತಾರೆ, ನಾನು ಹೆಂಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಮೊದಲು ಒಂದು ಎರಡು ಕಪ್ ಆಗುವಷ್ಟು ಬೇಳೆನ ತೊಳೆದಿಟ್ಕೊಂಡಿದ್ದೆ, ಅದನ್ನು ಕುಕ್ಕರ್ಗೆ ಹಾಕ್ಕೊಂಡು ಎರಡು, ಇದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಎರಡು ಮ ಎರಡು ಟೊಮೆಟೊನ ಆರು ಭಾಗ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ತೀರಾ ಸಣ್ಣಗೂ ಅಲ್ಲ, ತೀರಾ ದೊಡ್ಡ ಹೋಳಿರೋ ಥರನೂ ಅಲ್ಲ, ಒಂದು ಟೊಮೆಟೊಲ್ಲಿ ಆರು ಆಗಿರಬೇಕು ಅಷ್ಟು. ಒಂದು ಐದು ಬೆಳ್ಳುಳ್ಳಿ ಹೆಸರು ಸಿಪ್ಪೆ ಸುಲಿದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಮತ್ತು ಅದಕ್ಕೆ ತಿರ್ಗಾ ಸ್ವಲ್ಪ ಅರ್ಧ ಆನಿಯನ್ ಕಟ್ ಮಾಡಿ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಾನಿದು ಎಟ್ ಎ ಟೈಮ್ನೇ ಬೇಯಬೇಕು ಅಂತ ಹೇಳಿಬಿಟ್ಟು ಮೂಲಂಗಿನ ಇದರಲ್ಲಿ ಹಾಕೋತೀನಿ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆ ಮೂಲಂಗಿನ ತೊಳೆದು ಒಂದು ಸಪ್ರೇಟ್ ಕಪ್ಪಲ್ಲಿ ಒಂದು ಬಟ್ಲದಲ್ಲಿ ಹಾಕ್ಕೊಂಡು ಅದರೊಳಗೇ ಇಡ್ತೀನಿ. ಇದೊಂದು ಸಿಂಪಲ್ ಟ್ರಿಕ್ ನಾನು ಯೂಸ್ ಮಾಡೋದು. ಅದರಲ್ಲೇ ಹಾಕಿಬಿಟ್ರೆ ಎಲ್ಲ ಕುದ್ದು ಒಂದೇ ಮಾತ್ರ ಮಾಡಿಬಿಡುತ್ತೆ ಅದು. ಅದಕ್ಕೆ ನಾನು ಸಪ್ರೇಟಾಗಿ ಇಟ್ಕೊಂಡು ಕುದಿಸ್ಕೊತೀನಿ. ಒಂದೊಂದು ಸಲ ಮಕ್ಕಳು ತಿನ್ನೋದೇ ಇಲ್ಲ, ಸೊ ಹಾಗಾಗಿ ಲೀಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಫೈವ್ ಟು ಸಿಕ್ಸ್ ವಿಸಿಲ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ನಾನು ನೋಡಿ ಇಲ್ಲಿ ಬೇಯಿಸೋಕೆ ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಏನಿದು ಹೀರೆಕಾಯಿ ಸಾಂಬಾರು ಅಂದರೆ ಹೀರೆಕಾಯಿ ಹಾಕಲ್ಲ ಅಂತ ಅಂದ್ಕೋಬೇಡಿ. ಹೀರೆಕಾಯಿನ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡು ಅದಕ್ಕೆ ಮತ್ತು ಆನಿಯನ್ನು ಮತ್ತು ಕೊತ್ತಂಬರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅದು ವಿಸಿಲ್ ಆಗೋಷ್ಟೊತ್ತಿಗೆ ರೊಟ್ಟಿ ಮಾಡ್ಕೊಂಡಾಯಿತು ಅಂತ ಹೇಳಿಬಿಟ್ಟು ನಾನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ರೊಟ್ಟಿಗೆ. ಇವಾಗ ರೊಟ್ಟಿ ಎಲ್ಲ ಮಾಡಿಟ್ಟು ಅದು ವಿಸಿಲ್ ಕೂಗಿತ್ತು, ತೆಗೆದೆ. ಸ್ವಲ್ಪ ಅದು ಒಳಗಡೆ ಹೋಗಿಬಿಟ್ಟಿದೆ ನೋಡಿ, ನೀರೆಲ್ಲ ಅದ್ರಲ್ಲಿ ಬಂದುಬಿಟ್ಟಿದೆ. ಅದನ್ನು ಸ್ವಲ್ಪ ಎತ್ಕೊಂಡು ನೀರೆಲ್ಲ ಬಸ್ಕೊಂಡು ಅದನ್ನು ಸಪ್ರೇಟ್ ಮಾಡ್ಕೋಬೇಕು. ನಿಮ್ಮನೇಲಿ ನೀವು ಯಾವ ಥರ ಮಾಡ್ತೀರಾ, ಹಾಗೆ ನೀವು ಎಲ್ಲೆಲ್ಲಿಂದ ನಂದು ವಿಡಿಯೋ ನೋಡ್ತಿದ್ದೀರಾ, ಯಾವ ಊರವರು ಅಂತ ಹೇಳಿಬಿಟ್ಟು ನಂಗೆ ಕಮೆಂಟ್ ಹಾಕಿ. ನೋಡಿ ಈ ಥರ ಎಲ್ಲ ತಗೊಂಡು ಇಟ್ಕೊಂಡಿದ್ದೀನಿ. ದೊಡ್ಡದೆಲ್ಲ ಅಂದ್ಕೊಳಕ್ಕೆ ಹೋಗ್ಬಿಡ್ರಿ, ನೀವು ಒಂದ್ಸಲ ಎಕ್ಸಾಕ್ಟ್ ಇದೇ ಥರ ಮಾಡ್ತೀರಾ ಅಥವಾ ಬೇರೆ ಥರ ಮಾಡಿದರೆ ನನ್ನ ಥರನೂ Style ಒಂಥರ ಮಾಡಿ ನೋಡಿ ಎಷ್ಟು ಇಷ್ಟ ಆಗುತ್ತೆ. ಮೊದಲೇ ನಾನು ಹಾಗೆ ಮಾಡ್ತಿದ್ದೆ, ನನಗೆ ಎಷ್ಟು ಬರುತ್ತೆ ಅಷ್ಟೇ ಮಾಡ್ತಿದ್ದೆ. ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಟ್ರೈ ಮಾಡಿದ ಮೇಲೆ ಗೊತ್ತಾಯಿತು ಒಳ್ಳೆ ಒಳ್ಳೆ ರುಚಿ ಬರುತ್ತೆ ಅಂತ ಹೇಳಿಬಿಟ್ಟು. ನೋಡಿ ಅದು ತುಂಬ ಸಣ್ಣಗೆ ನುಣ್ಣಗೆ ಬೆಂದೋಗ್ಬಿಟ್ಟಿದೆ. ಸೊ ಹಂಗಾಗಿ ಅದನ್ನ ಸ್ಮ್ಯಾಶ್ ಮಾಡೋ ಅವಶ್ಯಕತೆ ಇಲ್ಲ ನನಗೆ, ಅಷ್ಟೇ ಸ್ಪೂನಲ್ಲೇ ಶೇಕ್ ಮಾಡ್ಕೊತೀನಿ. ನೋಡಿ ಅಷ್ಟಾಗಿದೆ. ಇವಾಗ ಒಂದು ಪಾತ್ರೆ ಕಾಯಕ್ಕಿಟ್ಟು ಅದಕ್ಕೆ ಎಣ್ಣೆ ಹಾಕ್ತೀನಿ.
ಅದಕ್ಕೆ ನೀರನ್ನು ಜಾಸ್ತಿ ಏನು ಹಾಕೋಕ್ಕೆ ಹೋಗಬೇಡಿ, ಹಾಗೆ ನೆನಪು ಮಾಡಿಕೊಂಡು ಹುಂಚಿ ಹಣ್ಣನ್ನು ಸ್ವಲ್ಪ ನೆನೆಸಿಟ್ಕೊಳ್ಳಿ. ಹುಣಸೆ ಹಣ್ಣು ಹಾಕಿದರೆ ಎಲ್ಲ ಸಾಂಬಾರೂ ಚೆನ್ನಾಗಿರುತ್ತೆ. ನಮ್ಮ ಕಡೆ ಮಸ್ಟ್ ಜಾಸ್ತಿ ಹುಣಸೆ ಹಣ್ಣು ಯೂಸ್ ಮಾಡೇ ಮಾಡ್ತಾರೆ. ಒಬ್ಬೊಬ್ರು ಮಾಡಲ್ಲ, ಒಬ್ಬೊಬ್ರು ಮಾಡ್ತಾರೆ. ಬಟ್ ನಾವು ಉತ್ತರ ಕರ್ನಾಟಕದ ಸೈಡಲ್ಲ, ಸೊ ಹಾಗಾಗಿ ನಾವು ಮಾಡೇ ಮಾಡ್ತೀವಿ. ನೋಡಿ, ಜೀರಿಗೆ ಸಾಸಿವೆ ಎಲ್ಲ ಹಾಕಿದ ಮೇಲೆ ನಾನು ಹೆಚ್ಚಿಟ್ಕೊಂಡಿದ್ನೆಲ್ಲ ಒಂದು ನಾಲ್ಕು ಎಕ್ಸ್ಟ್ರಾ ಬೆಳ್ಳುಳ್ಳಿ ಹೆಸರನ್ನ ಜಜ್ಜಿಟ್ಕೋಬೇಕು. ಹಾಕ್ಕೊಂಡು ಆಮೇಲೆ ಅರ್ಧ ಆನಿಯನ್ ಉಳಿದಿತ್ತಲ್ಲ, ಅರ್ಧ ಅದಕ್ಕೆ ಹಾಕಿದ್ವಲ್ಲ, ಅರ್ಧ ಇದಕ್ಕೆ ಹಾಕಿಬಿಟ್ಟು ಬೇಯಿಸಬೇಕು. ಇದು ರೊಟ್ಟಿ, ಅನ್ನ ಎಲ್ಲದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ. ತಿಳು ಬೇಕಂದ್ರೆ ತಿಳು ಮಾಡ್ಕೋಬೋದು, ಹಾಗೆ ಸ್ವಲ್ಪ ನಮಗೆ ಗಟ್ಟಿಯಾಗಿಯೇ ಇರಲಿ ಅಂತಂದರೆ ಗಟ್ಟಿಯಾಗಿ ಕೂಡ ಮಾಡ್ಕೋಬೋದು. ನೋಡಿ, ಇಷ್ಟ ಆಗಿದೆ ಇದು. ಇದು ಕಂದು ಬಣ್ಣ ಬರೋ ತನಕನೂ ಫ್ರೈ ಮಾಡ್ಕೋಬೇಕು. ಇದನ್ನ ತೊಳೆದು ಮೇಲಿದೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಎಣ್ಣೆಯಲ್ಲಿ ಹಾಕಿಬಿಟ್ಟು ಇದು ಫುಲ್ ಸ್ಮೂತ್ ಆಗೋ ತನಕನೂ ಫ್ರೈ ಮಾಡ್ಕೋಬೇಕು. ನೋಡಿ, ಹಿಂಗಾಗುತ್ತೆ ಇದು. ಬರೀ ಹೀರೆಕಾಯಿ ಪಲ್ಯ ಮಾಡಿಕೊಂಡು ತಿಂತಾರೆ, ಬಟ್ ಹೀರೆಕಾಯಿ ಸಾಂಬಾರು ಮಾಡಿ ಮಾಡಿ ಹೇಳಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನಾನು ಮೊದಲು ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡಿದ್ದೆ, ಮಾಡಿದ ಮೇಲೇ ಗೊತ್ತಾಯಿತು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನೋಡಿ, ಈ ಥರ ಎಲ್ಲ ಆಗಿದೆ ಇದು. ವಿಡಿಯೋ ಲೆಂತ್ ಆಗಿದ್ದರೆ I am really sorry, ಬೈಕೋಬೇಡಿ. ನೋಡಿ, ಇಷ್ಟಾಗಿದೆ. ಇದನ್ನು ಸ್ವಲ್ಪ ಮುಚ್ಚಿ ಒಂದು ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಆಗಬೇಕು ಅಲ್ಲಿ ತನಕ. ಅಂದರೆ ಅದೆಲ್ಲ ದಪ್ಪ ಇರೋದೆಲ್ಲ ಸಣ್ಣಾಗಿ ಸರಿ ಹೋಗಿರುತ್ತೆ. ನಾನು ಇದಕ್ಕಿವಾಗ ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಸಾಂಬಾರು ಪುಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಜಾಸ್ತಿ ಖಾರ ತಿನ್ನಲ್ಲ ಅಂತ ನಾನು ಮೊದಲೇ ಹೇಳ್ದಂಗೆ ಎಲ್ಲ ಮೀಡಿಯಮ್ ಹಾಕ್ತೀನಿ. ನಿಮಗೆ ಎಷ್ಟು ಬೇಕು ನೀವು ಅಷ್ಟು ಹಾಕ್ಕೊಳ್ಳಿ. ಎಮ್ ಟಿ ಆರ್ದು ಗರಂ ಇದು ಆಗ ಸಾಂಬಾರು ಪುಡಿ, ಇಷ್ಟನದ್ದು ಗರಂ ಮಸಾಲ ತೊಗೊತಾ ಇದ್ದೀನಿ. ಇಷ್ಟನದ್ದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಖಾರ ಪುಡಿ ಮಾತ್ರ ಮನೇಲೇ ಮಾಡಿರೋದಿದು, ತುಂಬ ಚೆನ್ನಾಗಿದೆ. ಒಬ್ಬೊಬ್ಬರು ಮೆಣಸಿನ್ಕಾಯಿನೆಲ್ಲ ಅದರಲ್ಲಿ ಹಾಕಿಬಿಟ್ಟು ಕುದ್ದಾದಮೇಲೆ ಮತ್ತೆ ಎಕ್ಸ್ಟ್ರಾ ಖಾರ ಹಾಕಿ ಮಾಡ್ತಾರೆ. ಯಮ್ಮ, ನಮ್ಮ ಮನೇಲಂತೂ ನನ್ನ ಮಕ್ಕಳು ತಿನ್ನೋದೇ ಇಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಖಾರ ಹಾಕ್ತೀನಿ. ನಿಮಗೆ ಯಾವ ಥರ ಅನುಕೂಲ ನೀವು ಆ ಥರ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ವಿಡಿಯೋ ಸ್ವಲ್ಪ ನೋಡಿದ ತಕ್ಷಣ ಅಯ್ಯೋ ನಾವು ಮಾಡ್ತೀವಿ ಬಿಡ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡ್ರಿ. ಕೆಲವೊಬ್ರು ಅನ್ಕೊತಿರ್ತಾರೆ ಏನು ನನಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಎಕ್ಸಾಕ್ಟ್ ಮಾಡ್ತಿದ್ರೆ ಓಕೆ, ಸ್ವಲ್ಪ ಡಿಫ್ರೆಂಟ್ ಇದ್ದರೆ ಟ್ರೈ ಮಾಡಿ ಅಂತ ಹೇಳ್ತಿದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಹುಣಸೆಹಣ್ಣು ನೆನೆಸಿಟ್ಟಿದ್ನಲ್ಲ, ಹುಣಸೆಹಣ್ಣು ರಸ ಹಾಕಬೇಕು ಇವಾಗ.
ಸಾಂಬಾರಾಗಲಿ ಯಾವುದರಲ್ಲಿ ಎಷ್ಟು ಕುದಿ ಬರುತ್ತೆ ಅದಷ್ಟು ಚೆನ್ನಾಗಿರುತ್ತೆ. ನಾನು ಮೊದಲೇ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ತಾಯಿದ್ದೀನಿ ಇವಾಗ. ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ತೀನಿ. ಹುಣಸೆಹಣ್ಣು ಹಾಕಿದ್ವಲ್ಲ, ಸೊ ನೆನಪು ಮಾಡಿ ನಾವು ಸ್ವಲ್ಪ ಬೆಲ್ಲ ಹಾಕಬೇಕು. ಬೆಲ್ಲ ಆದರೆ ಸರಿ ಹೋಗುತ್ತೆ. ಇದೇನು ನಾನು ಬೇಯಿಸಿಟ್ಕೊಂಡಿದ್ನಲ್ಲ, ಇದು ಬೇಯಿಸಿಟ್ಕೊಂಡಿದ್ದು ಲಾಸ್ಟಲ್ಲಿ ಹಾಕ್ತೀನಿ. ಇದಕ್ಕೆ ಕುಕ್ಕರ್ಗೆ ಸ್ವಲ್ಪ ನೀರು ಹಾಕಿ ಹಾಕೋತೀನಿ. ನಾನು ಮೊದಲೇ ಹೇಳ್ದಂಗೆ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ಸ್ವಲ್ಪ ಬೆಲ್ಲ ಹಾಕಿ ಕ್ಲೋಸ್ ಮಾಡಿ ಒಂದು ಫೈವ್ ಟು ಸೆವೆನ್ ಮಿನಿಟ್ಸ್ ಕುದಿಬೇಕು ಲೋ ಫ್ಲೇಮಲ್ಲಿ. ಎಷ್ಟು ಕುದಿಯುತ್ತೆ ಅಷ್ಟು ರುಚಿಯಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ರೊಟ್ಟಿ ಸಾಂಬಾರು ಮಕ್ಕಳಂತೂ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಮಾಡಿ ನೋಡಿ, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ನಾನು ಹೇಳ್ದಂಗೆ ನಾವು ಉತ್ತರ ಕರ್ನಾಟಕದವರು, ನೀವು ಎಲ್ಲಿಂದ ನೋಡ್ತಾ ಇದ್ದೀರಿ ವಿಡಿಯೋನ ಅಂತ ಒಂದು ಕಮೆಂಟಲ್ಲಿ ತಿಳಿಸಿ ನನಗೆ. ಹಾಗೆ ನೋಡ್ತಾ ಇರೋರಿಗೆಲ್ಲ ನಾನು ರಿಯಲಿ ನನ್ನ ಹಾರ್ಟ್ಲಿ ಅವ್ರಿಗೆ thank you ಹೇಳ್ತೀನಿ. ಹಾಗೆ ಚಾನಲ್ನ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ. ಇದನ್ನು ಹೇಳಿ ನಾನು ನಿಮಗೆ ತಲೆ ತಿನ್ನಬಾರ್ದು, ಇರಿಟೇಟ್ ಮಾಡಬಾರ್ದು ಅಂತ ನಾನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲ್ಲ, ಹೇಳ್ತಾ ಇಲ್ಲ ಅಷ್ಟೇ. ಬಟ್ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ನಿಮ್ಗೆ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ನಾನು ಏನೇ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ನಾನಿಲ್ಲಿ ರೊಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಾಗಿದ್ದೀನಿ. ರೊಟ್ಟಿ, ಪಲ್ಯ, ಆಮೇಲೆ ಸೌತೆಕಾಯಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೆಕ್ಸ್ಟು ಅನ್ನ ಅನ್ನ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಸಖತ್ತಂದರೆ ಅಷ್ಟು ಸಖತ್ತಾಗಿರುತ್ತೆ. ಹಾಗೆ ಎಲ್ಲರಿಗೂ ನನ್ನ ಹಾರ್ಟ್ಲಿ thank you. Bye.